ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು ವ್ಯಾಪ್ತಿಯಲ್ಲಿ ಏಪ್ರಿಲ್ 19ರಂದು ಸಮೀಪದ ಸಾಸುಲ ಹಳ್ಳದ ಪೆಟ್ರೋಲ್ ಬಂಕ್ ಬಳಿ ನಡೆದಿದ್ದ ದಾವಣಗೆರೆಯ ಮಣಿಕಂಠ ಎಂಬಾತನ ಕೊಲೆ ಪ್ರಕರಣ ಭೇದಿಸಿರುವ ಚಿಕ್ಕಜಾಜೂರು ಪೊಲೀಸರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದಾವಣಗೆರೆಯ ಆಟೋ ಚಾಲಕ ಅಭಿ ಅಲಿಯಾಸ್ ಅಭಿಷೇಕ್ ಹಾಗೂ ಆತನ ಗೆಳೆಯ ಅಣ್ಣಪ್ಪ ಬಂಧಿತರು. ಕೊಲೆಯಾದ ಮಣಿಕಂಠ ತನ್ನ ಪ್ರೇಯಸಿಯ ಕರೆಯ ಮೇರೆಗೆ ಗೆಳೆಯ ಅಭಿಷೇಕ್ನ ಆಟೋದಲ್ಲಿ ಚಿತ್ರದುರ್ಗ ತಾಲೂಕಿನ ಹಿರೇಗುಂಟನೂರು ಗ್ರಾಮಕ್ಕೆ ಬಂದಿದ್ದ. ಇವರೊಂದಿಗೆ ಅಣ್ಣಪ್ಪನೂ ಇದ್ದ. ಅಲ್ಲಿ ಪ್ರೇಯಸಿಯನ್ನ ಹತ್ತಿಸಿಕೊಂಡು ಗ್ರಾಮದ ಹೊರವಲಯಕ್ಕೆ ಹೋಗಿದ್ದಾಗ ಆಟೋದಲ್ಲಿ ಇಬ್ಬರು ಅಸಭ್ಯವಾಗಿ ವರ್ತಿಸ್ತಾ ಇದ್ರು. ಇದನ್ನು ಕಂಡ ಅಭಿಷೇಕ್ ಆಟೋದಲ್ಲಿ ಈ ರೀತಿ ಮಾಡಬಾರದು ಎಂದು ಮಣಿಕಂಠನಿಗೆ ಬುದ್ಧಿವಾದ ಹೇಳಿದ. ಆಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿತ್ತು ಎಂದು ಪೊಲೀಸರು ತಿಳಿಸಿದರು. ಹುಡುಗಿಯನ್ನ ಮನೆಗೆ ಕಳುಹಿಸಿ ಮೂವರು ದಾವಣಗೆರೆಗೆ ಹಿಂತಿರುಗುತ್ತಿದ್ದಾಗ ಸಮೀಪದ ಸಾಸಲು ಹಳ್ಳದ ಪೆಟ್ರೋಲ್ ಬಂಕ್ ಬಳಿ ಆಟೋ ನಿಲ್ಲಿಸಿ ಜಗಳವಾಡಿಕೊಂಡಿದ್ರು. ಆಗ ಅಣ್ಣಪ್ಪ ನಿನ್ನದೇ ತಪ್ಪಿದ್ದು ಎಂದು ಮಣಿಕಂಠನಿಗೆ ಬುದ್ಧಿ ಹೇಳಿದ್ದ. ಇದರಿಂದ ಕೋಪಗೊಂಡ ಮಣಿಕಂಠ ಅಣ್ಣಪ್ಪನಿಗೆ ಹೊಡೆದಿದ್ದ. ಅಣ್ಣಪ್ಪ ತಿರುಗಿಸಿ ಹೊಡೆದಿದ್ದ. ಇದನ್ನ ನೋಡ್ತಾ ಇದ್ದ ಅಭಿಷೇಕ್ಗೆ ಸಿಟ್ಟು ಬಂದಿತ್ತು. ಆತ ರಸ್ತೆಯಲ್ಲಿ ಬಿದ್ದಿದ್ದ ಕಲ್ಲಿನಿಂದ ಮಣಿಕಂಠನ ಮುಖವನ್ನ ಜಜ್ಜಿ ಬರ್ಬರವಾಗಿ ಕೊಲೆ ಮಾಡಿದ್ದ ಅಂತ ಮಾಹಿತಿ ನೀಡಿದ್ರು. ಆರೋಪಿಗಳ ಸೆರೆಗೆ ಹೊಳಲ್ಕೆರೆ ಪೊಲೀಸ್ ವೃತ್ತ ನಿರೀಕ್ಷಕ ಎಂಬಿ ಚಿಕ್ಕಡವರ್ ನೇತೃತ್ವದಲ್ಲಿ ಚಿಕ್ಕಜಾಜೂರು ಪಿಎಸ್ಐ ಕೆ ನೇತ್ರಾವತಿ ಹಾಗೂ ಹೊಳಲ್ಕೆರೆ ಪಿಎಸ್ಐ ಸಚಿನ್ ಪಟೇಲ್ ಮತ್ತು ಸಿಬ್ಬಂದಿಯನ್ನ ಒಳಗೊಂಡ ಎರಡು ಪ್ರತ್ಯೇಕ ತಂಡವನ್ನ ರಚಿಸಲಾಗಿತ್ತು. ಚಿಕ್ಕಜಾಜೂರು ಎಎಸ್ಐ ಮಂಜುನಾಥ್, ಎಚ್ಸಿ ಸತೀಶ್ ನಾಯಕ್, ಶಿವನಾಯಕ್, ತಿಪ್ಪೇಶ್, ಪಿಸಿಗಳು ಆದ ಜಹೀರ್ ಉಲ್ಲಾ, ಗಿರೀಶ್, ಮಂಜುನಾಥ್, ಸಿಎಚ್ಸಿಗಳು ಆದ ಕುಬೇಂದ್ರಪ್ಪ, ಆನಂದ, ಮಂಜುನಾಥ್, ಬಸವರಾಜ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.